ಓಕೆ, ಗೌರೀಶ್ ಅಕ್ಕಿ ಅವರ ಒಂದು ಡೈರೆಕ್ಷನಲ್ಲಿ ಫಸ್ಟು ನೀವು ಒಂದು ಸಿನಿಮಾ ಡೆಬ್ಯೂನ ಮಾಡಿದ್ರಿ. ಸೊ ಅವರ ಒಂದು ಪರ್ಸ್ನಲ್ ಅಂತಂದರೆ ಪರ್ಸ್ನಲ್ ಆಗಿ ಅವರು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರ್ತಾರೆ, ಯಾಕೆಂದರೆ ಸಿನಿಮಾದಲ್ಲಿ ವರ್ಕ್ ಮಾಡಿದಾಗ ರೀಸೆಂಟಾಗಿ ಬಿಗ್ ಬಾಸ್ ಕೂಡ ಗೌರೀಶ್ ಅಕ್ಕಿ ಅವರು ಹೋಗಿದ್ದರು. ಓ ಈಗ ನೀವು ಹೇಳಬೇಕು, ನಿಜವಾಗ್ಲೂ ಗೌರೀಶ್ ಅಕ್ಕಿ ಅವರು ಬಿಗ್ ಬಾಸಲ್ಲಿ ಆಚೆ ಕಡೆ ಇದ್ದಂಗೆ ಇದ್ರಾ ಅಥವಾ ಅಲ್ಲೇನಾದರೂ ಬೇರೆ ಥರ ಇದ್ರಾ?
ಡೆಫಿನೆಟ್ಲಿ ಸರ್ ಹೊರಗಡೆ ಹೆಂಗಿದ್ರು ಅಲ್ಲೂ ಹಾಗೇ ಇದ್ರು. ಬಹುಶಃ ಅದಕ್ಕೆ ಅವ್ರು ತುಂಬ ಬೇಗ ಹೊರಗಡೆ ಬಂದುಬಿಟ್ರು ಅಂತ ಅನಿಸುತ್ತೆ. Because sir ಹಿಂಗೆ ಅಂದರೆ ನಾರ್ಮಲ್ ಆಗಿ ಇನ್ನೋಸೆಂಟಾಗಿ ಹೆಂಗೆ ಕುತ್ಕೋತಾ ಇದ್ರು, ಹೆಂಗೆ ತಿಂತಾಯಿದ್ರು, ಎಲ್ಲರ ಹತ್ರ ಎಷ್ಟು ಮಾತಾಡ್ತಾಯಿದ್ರು ಅಷ್ಟೇ. ಸರ್ ಹೊರಗಡೆ ನಿಮಗೆ ಇವತ್ತು ಸಿಕ್ಕಿದ್ರು ಹೆಂಗಿರುತ್ತೋ ಹಾಗೆ ಅಲ್ಲೂ ಕೂಡ ಇದ್ದರು. So I guess somewhere ಡೌನ್ದಲ್ಲಿ ನಾನು ನಾನು ಯಾವ ಶೋನ ಕೂಡ ಬ್ಲೇಮ್ ಮಾಡ್ತಾ ಇಲ್ಲ. ಬಟ್ ಜನಕ್ಕೆ ಅಂತ ಬಂದಾಗ I think somewhere they want to see something extra. ಅದು ಎಂಟರ್ಟೈನ್ಮೆಂಟಲ್ಲಿ ಆಗಿರ್ಬೋದು, ಕಾಮಿಡಿಯಲ್ಲಿ ಆಗಿರ್ಬೋದು, ಅಥವಾ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಫೈಟ್ಸಲ್ಲಿ ಆಗಿರ್ಬೋದು, ಯಾವುದ್ರಲ್ಲಾದರೂ ಆಗಿರ್ಬೋದು. ಬಟ್ ಸರ್ ಹೇಗಿದ್ರೋ ಹಾಗೆ ಅದೇ ಥರ ಇನ್ನೋಸೆಂಟಾಗಿ ಅದೇ ಥರ ಇದಾಗೆ ಅಲ್ಲೂ ಅಲ್ಲೂ ಇದ್ದರು. So he he's he was exactly the same.
Okay, ಗೌರೀಶ್ ಅಕ್ಕಿ ಅವರು ನಿಮಗೆ ಆಫರ್ ಕೊಡಬೇಕಾದ್ರೆ ಅವರು ಈ ಹಿಂದೆ ನ್ಯೂಸ್ ರೀಡರ್ ಆಗಿದ್ದರು, ನ್ಯೂಸಲ್ಲಿ ವರ್ಕ್ ಮಾಡ್ತಿದ್ರು ಅನ್ನೋದು ನಿಮಗೆ ಗೊತ್ತಿತ್ತಾ? ಅವ್ರು ಆಫರ್ ಕೊಟ್ಟಾಗ ಇವರು ಸಿನಿಮಾನ ನ್ಯೂಸ್ ಥರನೇ ಮಾಡ್ತಾರೆ ಅಥವಾ ಅಲ್ಲೂ ಕೂಡ ನಮ್ಗೆ ಹೇಳ್ಕೊಡ್ಬೇಕಾದ್ರೆ ನ್ಯೂಸ್ ರೀಡಿಂಗ್ ಥರನೇ ಹೇಳ್ತಾರೆ ಅನ್ನೋ ಥರ ಏನಾರು ಇತ್ತಾ ಕನ್ಫ್ಯೂಷನ್ಸು, ಇವ್ರು ಹೆಂಗಪ್ಪ ಸಿನಿಮಾ ಮಾಡ್ತಾರೆ ಅನ್ನೋದೇನಾರು ಡೌಟ್ಸ್ ಇತ್ತಾ?
ಇಲ್ಲ, because ನನಗೆ ಅದು ಮೊಟ್ಟ ಮೊದಲನೇ ಸಿನಿಮಾ ಆಗಿರೋದ್ರಿಂದ, ಅಂದರೆ ಸಿನಿಮಾನ ಹೇಗೆ ಮಾಡಬೇಕು, ಹೇಗೆ ಮಾಡ್ತಾರೆ ಅನ್ನೋದ್ರ ಕಲ್ಪನೆ ನನಗಿರಲಿಲ್ಲ. ಸೊ ಹೇಗೆ ಮಾಡಿದ್ರು ಕೂಡ ನಾನು ಅದನ್ನು ಮಾಡ್ತಿದ್ದೆ. But it was a very good experience. Because ನಾನು ಏನು ಹೇಳ್ತೀನಿ ಅಂತ ಅಂದರೆ, ಈಗ ನಾನು ಫಸ್ಟ್ ಟೈಮ್ ರಾಜ್ ಮ್ಯೂಸಿಕ್ಕಿಗೆ ಬಂದಾಗ ಆಗಿರಲಿ, ಅಥವಾ ಫಸ್ಟ್ ಟೈಮ್ ಈಗ ಗೌರೀಶ್ ಅಕ್ಕಿ ಸರ್ ಜೊತೆ ಕೆಲಸ ಮಾಡಿದಾಗ ಆಗಿರಲಿ, ಆರೂರು ಜಗದೀಶ್ ಸರ್ ಜೊತೆ ಕೆಲಸ ಮಾಡಿದಾಗ ಆಗಿರಲಿ, ಈ ಎಲ್ಲಾದರೂ ನನಗೇನಾದರೂ ಒಂದು ಕಹಿ ಅನುಭವ ಅಂತ ಆಗಿದ್ದಿದ್ರೆ, ಈಗ ಎಷ್ಟೋ ಜನ ಹೆಣ್ಮಕ್ಳಿಗೆ ಆಗಿರುತ್ತಲ್ವ, ಇನ್ನೇನೋ ಕೋ ಹೋಗಿದ್ವಿ, ಇನ್ನೇನೋ ಕೇಳಿದ್ರು, ನಂಗೆ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು, ನಾನೇನೋ ತಲೆಯಲ್ಲಿ ಇಟ್ಕೊಂಡಿದ್ದೆ, ನನ್ನ ಜೊತೆ ಈ ಥರ ವ ಬಿಹೇವ್ ಮಾಡಿಬಿಟ್ರು. ಆ ಥರ ಈಗ ರಾಜ್ ಮ್ಯೂಸಿಕಲ್ಲಿ ನೀನಾಗಿರಲಿ, ಅಥವಾ ಅಲ್ಲಿದ್ದಂಥ ವಿ ಜೆಸ್ ಆಗಿರಲಿ, ಅಲ್ಲಿದ್ದಂಥ ಟೆಕ್ನಿಕಲ್ ಸ್ಟಾಫ್ ಆಗಿರಲಿ, ಅಥವಾ ನಾನು ಮೊಟ್ಟ ಮೊದಲನೇ ಸೀರಿಯಲ್ ಏನು ಮಾಡಿದೆ ಆರೂರು ಜಗದೀಶ್ ಅವರಾಗಿರಲಿ, ಗೌರೀಶ್ ಅಕ್ಕಿ ಅವ್ರು, ಎಲ್ಲೂ ನನಗೆ ಒಂದೇ ಒಂದು ಕಹಿ ಅನುಭವ ಅನ್ನೋದು ಆಗಲೇ ಇಲ್ಲ. ಹಾಗಾಗಿನೇ ನನಗೆ ಈ ಫೀಲ್ಡ್ ಮೇಲೆ ಅಷ್ಟು ರೆಸ್ಪೆಕ್ಟ್ ಬಂದಿದ್ದು ಆ್ಯಂಡ್ ನಾನು ಇದರಲ್ಲೇ ಮುಂದುವರೆದಿದ್ದು. ಎಲ್ಲಾದರೂ ಒಂದು ಕಡೆ ನನಗೆ ಅಲ್ಲಿ ಸಮ್ ಬ್ಯಾಡ್ ಒಪಿನಿಯನ್ ಅಂತ ಆಗಿದ್ದಿದ್ರೆ, since I had other options also, ಅಪ್ಪ ಅಮ್ಮ ಇದ್ದರು, ಅವ್ರು ತುಂಬ ಸಪೋರ್ಟಿವ್ ಆಗಿದ್ದರು. ನಾನು ಎಜುಕೇಷನ್ನಲ್ಲಿ ನಾನು ಚೆನ್ನಾಗಿ ಓದ್ತಿದ್ದೆ ತಕ್ಕ ಮಟ್ಟಿಗೆ, ಯಾವತ್ತೂ ಅದನ್ನು ಬಿಟ್ಬಿಡ್ತಾ ಇದ್ದೆ, ಇಲ್ಲಿವರೆಗೂ ಬರ್ತಾನೆ ಇರಲಿಲ್ಲ. ಬಟ್ ಎಲ್ಲೂ ನನಗೆ ಒಂದೇ ಒಂದು ಸಿಂಗಲ್ ಕಹಿ ಅನುಭವ ಅಂತಲೂ ಆಗಿಲ್ಲದೆ ಇರೋದ್ರಿಂದ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದೆ.